ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಮಾರ್ಚ್ ಹನ್ನೆರಡು. ವಿವಿಧ ಇಲಾಖೆಯ ಅಧಿಕಾರಿಗಳು ತಮ್ಮ ಪ್ರತಿಭೆಗಳನ್ನು ತೋರಿಸಲು ಈ ಕ್ರೀಡಾಕೂಟ ಒಳ್ಳೆಯ ಸಂದರ್ಭ. ಕ್ರೀಡಾ ಸ್ಫೂರ್ತಿ ಎನ್ನುವುದು ನಮ್ಮ ಕೆಲಸದ ವೈಖರಿಯನ್ನು ತಿಳಿಸುತ್ತದೆ ಎಂದು ಮೈಸೂರು ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕೆ ವಿ ರಾಜೇಂದ್ರ ಅವರು ಹೇಳಿದರು. ನಗರದ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮೈಸೂರು ಇವರ ವತಿಯಿಂದ ಹಮ್ಮಿಕೊಂಡಿದ್ದ ಮೈಸೂರು ಜಿಲ್ಲಾಕೂಟದ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಕೆ ವಿ ರಾಜೇಂದ್ರ, ಅಪರ ಜಿಲ್ಲಾಧಿಕಾರಿಗಳಾದ ಶಿವರಾಜ್, ವಿಧಾನ ಪರಿಷತ್ ಸದಸ್ಯರಾದ ಸಿಎನ್ ಮಂಜೇಗೌಡ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಾದ ಡಾಕ್ಟರ್ ಎಂಎನ್ ಮಧು, KANNADA ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಂಡಿ ಸುದರ್ಶನ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಗೋವಿಂದರಾಜು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಭಾಸ್ಕರ್ ನಾಯಕ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಎಎಲ್ ಉಮೇಶ್, ರಾಷ್ಟ್ರೀಯ ಕ್ರೀಡಾಪಟು ಡಾಕ್ಟರ್ ನಳಿನಿ, ಸಂಘದ ಹಿರಿಯ ಉಪಾಧ್ಯಕ್ಷರಾದ ಮಾಲಂಗಿ ಸುರೇಶ್, ಕಾರ್ಯದರ್ಶಿ ರೇವಣ್ಣರವರು ಸೇರಿದಂತೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹೇಳಿದ್ರು ಟೈಮ್ಗೆ ಕಾಯ್ತಾ ಇದ್ವಿ ಅಂತ. ಆ ತಡವಾಗಿ ಆ ಪೂರ್ವ ಸಿದ್ಧತಾ ಮೀಟಿಂಗ್ ಅನ್ನು ಮಾಡಿದಾಗ ಇಪ್ಪತ್ತೊಂದು ಇಪ್ಪತ್ತೆರಡರ ನಂತರ ಮಾಡೋಣ ಅನ್ನುವಂತ ಒಂದು ಪ್ರಸ್ತಾವನೆ ಬಂದಾಗ, ಚುನಾವಣೆ ಬಂದ ನಂತರ ಕಂಪ್ಲೀಟ್ ಆಗಿ ಎಲ್ಲಾ ಅಧಿಕಾರಿಗಳಿಗೆ ಇನ್ವಾಲ್ವ್ ಆಗಕ್ಕಾಗಲ್ಲ, ತಡವಾಗಿ ಆಗ್ತಾ ಇದ್ರು. ಬಹಳ ಬೇಗನೆ ಶೀಘ್ರವಾಗಿ ನಾವು ಅದನ್ನ ತೀರ್ಮಾನ ಮಾಡ್ತಾ ಇದ್ರು ಕೂಡ ಈಗ ಚುನಾವಣೆಗೆ ಮುಂಚಿತವಾಗಿ ಮಾಡಿದ್ರೆ ಮಾತ್ರ ಅವರು ಇನ್ವಾಲ್ವ್ ಆಗಕ್ಕೆ ಸಾಧ್ಯ ಅನ್ನುವಂತ ಪಾಯಿಂಟ್ಗಳಲ್ಲಿ ಡಿಸ್ಕಷನ್ ಮಾಡ್ತಾ ನಾನು ಅವ್ರಿಗೊಂದು ಆ, ನಿರ್ದೇಶನ ಪ್ಲಸ್ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಕ್ಕೆ ಅಧ್ಯಕ್ಷರು ಸ್ವಲ್ಪ ಸಮಯ ಕಡಿಮೆ ಆಗುತ್ತೆ ಅನ್ನುವಂತ ಪಾಯಿಂಟ್ಗಳನ್ನ ಅವರು ಹೇಳಿದ್ರು. ನನಗೂ ಕೂಡ ಅವಾಗ ಗೊಂದಲ ಇತ್ತು. ಅಧಿಕಾರಿಗಳಿಗೆ ಮುನ್ನೂರ ಅರವತ್ತೈದು ದಿವಸಗಳು ಕೂಡ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಈ ಕ್ರೀಡಾ ಮತ್ತೆ ಸಾಂಸ್ಕೃತಿಕವಾಗಿ ಆ ಏನು ಆ, ಕ್ರೀಡಾಕೂಟ ನಡೀತಾ ಇರುತ್ತೆ, ಈ ಸಂದರ್ಭದಲ್ಲೂ ಕೂಡ ಅವರ ಸಮಯವನ್ನ ಕಿತ್ಕೊಂಡ್ರೆ ಆ ನನಗೆ ಅದೊಂಥರ ಅಪರಾಧಿ ಪ್ರಜ್ಞೆ ಕಾಡ್ತಾ ಇತ್ತು. ಆದ್ರೆ ಈ ಸಮಾರಂಭಕ್ಕೆ ಬಂದಾಗ ಏನು ಎರಡು ದಿವಸ ಅಲ್ಲ, ಒಂದು ತಿಂಗಳು ಕೊಟ್ಟಿದ್ರು ಕೂಡ ಇಷ್ಟು ಚೆನ್ನಾಗಿ ಪ್ರಿಪರೇಷನ್ ಮಾಡಕ್ ಆಗ್ತಿರ್ಲಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತ ಗೋವಿಂದರಾಜ್ ಅವರಿಗೆ ಮತ್ತೆ ಭಾಸ್ಕರ್ ನಾಯಕ್ ಅವರಿಗೆ ಮತ್ತೆ ಅವರ ಎಲ್ಲಾ ಟೀಮ್ ಅವರಿಗೂ ಕೂಡ ಜಿಲ್ಲಾಡಳಿತದ ವತಿಯಿಂದ ಎಲ್ಲಾ ಅಧಿಕಾರಿಗಳ ಪರವಾಗಿ ಧನ್ಯವಾದಗಳು ಮತ್ತೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಆದ್ರೆ ತಲೆ ಮೇಲೆ ಗುಡ್ಡ ಹೊತ್ಕೊಂಡೆ ಓಡಾಡ್ತಿರ್ತೀವಿ, ಆ ಕೆಲಸ ಮಾಡ್ಬೇಕು, ಆ ಕೆಲಸ ಆದ್ಮೇಲೆ ಈ ಕೆಲಸ ಮಾಡ್ಬೇಕು ಅಂತ ಶೆಡ್ಯೂಲ್ ಅಲ್ಲಿ. ಆ ಶೆಡ್ಯೂಲ್ ಅಲ್ಲಿ ನಮ್ಗ ನಮ್ಮ ವೈಯಕ್ತಿಕವಾಗಿ ನಮಗಷ್ಟೇ ನಾವು ಯಾವುದೇ ರೀತಿಯಾದಂತ ಒಂದು ಟೈಮ್ ನ ಕೊಡಲ್ಲ. ಈ ಟೈಮ್ ನ ಕೊಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಆಗ್ಲಿ, ನಮ್ಮ ದೈಹಿಕ ಮತ್ತು ಮಾನಸಿಕವಾಗಿ ನಾವು ಎಷ್ಟು ಲವಲವಿಕೆಯಿಂದ ಇರ್ಬೋದು. ಅಟ್ಲೀಸ್ಟ್ ದಿನಕ್ಕೆ ಇಪ್ಪತ್ತರಿಂದ ನಲವತ್ತು ನಿಮಿಷ ಏನಾದ್ರೂ ಒಂದು ಇಂಥ ಚಟುವಟಿಕೆಗಳು ಸ್ಪೋರ್ಟ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಮ್ಮ ದೇಹ ಆರೋಗ್ಯಕರವಾಗಿರ್ತದೆ, ನಮ್ಮ ಮನಸ್ಸು ಸುಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ನಮಗೆ ಗೊತ್ತಿದೆ.
ಹಾಗೆ ಗೋವಿಂದರಾಜ್ ಅವರು ಕೂಡ ನಾವು ತುಂಬಾ ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಇದನ್ನ ನಾವು ಆಯೋಜಿಸ್ತೀವಿ ಅಂತ ಹೇಳಿ ಈಗ ಪರೀಕ್ಷಾ ಸಮಯ ಆಗೋದ್ರಿಂದ ಕೆಲವರು ಕೂಡ ಆಬ್ಸೆಂಟ್ ಆಗ್ಬಹುದು ಅಂತ ಕೂಡ ಹೇಳಿದ್ರು. ಡಿ ಡಿ ಪಿ ಅವರು ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಡ್ಯೂಟಿಗೆ ಹಾಕ್ತೀವಿ ಅಂತ I think ಇವತ್ತೆಲ್ಲರನ್ನೂ ಕೂಡ ಕಳಿಸ್ಕೊಂಡಿದ್ದಾರೆ. ಹಾಗಾಗಿ ಅತ್ಯಂತ ತುರ್ತಾಗಿ ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಚುನಾವಣಾ ಕರ್ತವ್ಯದಲ್ಲಿ ತೊಡಗಿಕೊಳ್ಳ ತೊಡಗಿಕೊಳ್ಳೋದ್ರಿಂದ ಇವತ್ತು ತುರ್ತಾಗಿ ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಮತ್ತು ಅದ್ದೂರಿಯಾಗಿ ಇದನ್ನ ಆಯೋಜಿಸಿದ್ದಾರೆ. ಆಯೋಜಿಸಿರುವಂತಹ ಎಲ್ಲರಿಗೂ ಕೂಡ ನಮ್ಮ ಭಾಸ್ಕರ್ ನಾಯಕ್ ಮತ್ತೆ ಗೋವಿಂದರಾಜ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ.
ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಸಂತೋಷವಾಗಿ ಬಂದಿದ್ದೇನೆ. ಯಾಕಪ್ಪ ಅಂತಂದ್ರೆ ಇದು ಸ್ಪೋರ್ಟ್ಸ್ ಕಾರ್ಯಕ್ರಮ. ಇದು ನಾನು ಹೇಳಿ ಕೇಳಿ ಮಿಲಿಟರಿಲ ಬಂದವನು, ನಾನು ಮಾಜಿ ಸೈನಿಕ. ನಾನು ಮಾಜಿ ಸೈನಿಕರು ಅಂದ್ರೆ ಸ್ಪೋರ್ಟ್ಸ್ಗೆ ಬಹಳ ಬೆಲೆ ಕೊಡ್ತಕ್ಕಂಥವ್ರು. ಮತ್ತೆ ನನ್ನ ಗೋವಿಂದರಾಜ್ ಅವರು ಹೇಳಿದ್ರು ನನಗೆ, ಇವತ್ತಾದ್ರೂ ಬನ್ನಿ ನಾಳೆ ಆದ್ರೂ ಬನ್ನಿ, ಒಟ್ಟು ಕಾರ್ಯಕ್ರಮ ಬರಬೇಕು ಅಂದ್ರು. ಬುಧವಾರ ದಿವಸ ನನಗೆ ರಾಜ್ಯ ಮಟ್ಟದಲ್ಲಿ ಒಂದು ಕಮಿಟಿ ಮೀಟಿಂಗ್ ಇರೋದ್ರಿಂದ ಪ್ರತಿ ಬುಧವಾರ ಸರಿಯಪ್ಪ ಇವತ್ತು ಹೋಗಿ ಬಂದ್ಬಿಡೋಣ, ಎಲ್ಲಾರು ಒಂದ್ಸರಿ ನೋಡ್ದಂಗಾಗುತ್ತೆ, ಎಲ್ಲರೂ ಒಂದು ಮುಖದರ್ಶನವನ್ನ ಮಾಡ್ದಂಗಾಗುತ್ತೆ ಅಂತ ಹೇಳಿ ಬನ್ನಿ ಗುರುಗಳ, ಇದಕ್ಕೆ ಬನ್ನಿ ಸುದರ್ಶನ್ ಸರ್.
ಏನೋ ಒಂದು ಸಣ್ಣ ಪುಟ್ಟ ಎರಡು ದುಡಿದ್ರು ಕೂಡ ತಾವೆಲ್ಲ ಕ್ಷಮಿಸ್ಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮತ್ತೆ ಈ ಒಂದು ಕಾರ್ಯಕ್ರಮ ನಿಮ್ಗೆಲ್ಲ ಗೊತ್ತಿದೆ, ಸರ್ಕಾರಿ ನೌಕರರು ಮುನ್ನೂರ ಅರವತ್ತು ದಿನಗಳ ಕೆಲಸದಲ್ಲಿ ಕೂಡ ನಾವು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು, ನಮ್ಮ ಕ್ರಿಯಾಶೀಲತೆ ತೋರಿಸಬೇಕು ಅಂದಾಗ ಈ ಕ್ರೀಡಾಕೂಟ ನಡೆಸ್ತಕ್ಕಂಥದ್ದು ಮತ್ತೆ ತಾವೆಲ್ಲ ಭಾಗವಹಿಸ್ತಕ್ಕಂಥದ್ದು. ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗಿರ್ಬೇಕು ಅಂದ್ರೆ ತಾವೆಲ್ಲ ಕ್ರೀಡಾಪಟುಗಳಾಗಿರ್ಬೇಕು, ಜೊತೆಗೆ ಆಯುಸ್ಸು ವೃದ್ಧಿ ಆಗ್ಬೇಕು ಅಂದ್ರೂ ಕೂಡ ಕ್ರೀಡಾಪಟುಗಳಾಗಬೇಕಾಗತ್ತೆ. ನಿಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತೇವೆ. ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಜೊತೆಗೆ ನಾವು ಜೊತೆಗೆ ಮೂರು ದಿನಗಳ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ವಿವಿಧ ಜಿಲ್ಲೆಗಳಲ್ಲಿ ಪ್ರತಿ ವರ್ಷ ಕೂಡ ನಡೆಸ್ತಕ್ಕಂಥ ತಮಗೆ ಗೊತ್ತಿದೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಹಲವಾರು ಇಲಾಖೆಗಳ ಸಹಾಯವನ್ನು ಕೂಡ ಪಡ್ಕೊಂಡಿರ್ತೇವೆ. ತಮ್ಮ ಆಯುಕ್ತರಾದ ನಮ್ಮ ಕಾರ್ಪೊರೇಷನ್ ಆಯುಕ್ತರು ಕೂಡ ಸಹಕಾರ ನೀಡಿದ್ದಾರೆ, ಮೂರು ಆಯುಕ್ತರು ಕೂಡ ಸಹಕಾರ ನೀಡಿದ್ದಾರೆ, ವಾಣಿಜ್ಯ ಇಲಾಖೆ ವಾಣಿಜ್ಯ ವಾಣಿಜ್ಯ ತೆರಿಗೆ ಇಲಾಖೆಯವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಜೊತೆಗೆ ಸಬ್ ರಿಜಿಸ್ಟರ್ ಕೂಡ ಸಹಕಾರ ಕೊಟ್ಟಿದ್ದಾರೆ, ಜೊತೆಗೆ ನಮ್ಮ ಅಬಕಾರಿ ಇಲಾಖೆಯವರು ಎಲ್ಲರೂ ಕೂಡ ಕ್ಯಾಪ್ ಕೊಡ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ. ಹೀಗೆ ವಿವಿಧ ಇಲಾಖೆಯವರು ನಮ್ಗೆಲ್ಲರೂ ಕೂಡ ಪೂರ್ಣ ಸಹಕಾರವನ್ನ ಈ ಕಡಿಮೆ ಅವಧಿಯಲ್ಲಿ ಕೊಟ್ಟಿರ್ತಕ್ಕ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಅವರೆಲ್ಲರೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮದ ವತಿಯಿಂದ ಅಭಿನಂದಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕೂಡ ಆಗಿರುತ್ತೆ. ಮನೆ ಎಲ್ಲ ಕ್ರೀಡಾಪಟುಗಳೇ, ನಿಮ್ಗೆಲ್ಲರೂ ಕೂಡ ಮಧ್ಯಾಹ್ನ ವಿಶೇಷವಾದ ಊಟ ವ್ಯವಸ್ಥೆ ಕೂಡ ಮಾಡಿರ್ತೇವೆ, ನಾಳೆ ಕೂಡ ವಿಶೇಷವಾದ ಊಟ ವ್ಯವಸ್ಥೆ ಮಾಡಿರ್ತೇವೆ. ತಾವೆಲ್ಲರೂ ಕೂಡ ಈ ಒಂದು ಬಿಸಿಲಲ್ಲೂ ಕೂಡ ಯಾವುದೇ ಲೆಕ್ಕಿಸದೆ ತಾವು ಮನುಷ್ಯರು ಚಳಿ, ಮಳೆ, ಗಾಳಿ, ಬಿಸಿಲು ಎಲ್ಲವೂ ಕೂಡ ತಡ್ಕೊಳ್ಳೋ ಶಕ್ತಿ ನಮ್ಮ ಪ್ರಕೃತಿ ಕೊಟ್ಟಿದೆ. ಆ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಈ ಒಂದು ಯಾವುದೋ ಸಣ್ಣ ಕೂಡ ತೊಂದರೆ ಆಗಿದ್ದಾಗೆ ಎರಡು ದಿನ ಇವತ್ತು ಮತ್ತೆ ನಾಳೆ ನಮ್ಮ ಸಮಾರೋಪ ಸಮಾರಂಭ ಆಗೋವರೆಗೂ ಕೂಡ ನೀವೆಲ್ಲರೂ ಕೂಡ ಖುದ್ದಾಗಿದ್ದು, ನೀವೆಲ್ಲರೂ ಯಾರೆಲ್ಲ ಭಾಗವಹಿಸ್ತೀರಿ ಅವ್ರು ಮತ್ತೊಮ್ಮೆ ಅಭಿನಂದನೆ, ಯಾರೆಲ್ಲ ಬಹುಮಾನ ಪಡಿತೀರಾ ಅವರು ಕೂಡ ಅಭಿನಂದನೆ, ಮತ್ತೆ ಯಾರೆಲ್ಲ ಮೊದಲನೇ ಮತ್ತೆ ಎರಡನೇ ಬಹುಮಾನ ಪಡೆದು ರಾಜ್ಯ ಮಟ್ಟಕ್ಕೆ ಹೋಗ್ತೀರಾ ಅವ್ರಿಗೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಾಳೆ ಕೂಡ ಸಮಾರೋಪ ಸಮಾರಂಭದಲ್ಲೂ ಯಾರೆಲ್ಲ ಪ್ರಶಸ್ತಿನ ಪಡಿತೀರಾ ಅವರಿಗೆ ವಿಶೇಷವಾದ ನಾವು ಸ್ವಲ್ಪ ಸುಮಾರು ಒಂದು ಒಳ್ಳೆ ಕಳೆದ ವರ್ಷದಿಂದ ಈ ವರ್ಷ ಕೂಡ ವಿಶೇಷವಾಗಿ ಅವರಿಗೆ ಬಹುಮಾನಗಳನ್ನ ಕೂಡ ಕೊಡ್ತಾ ಇದ್ದೇವೆ, ಮೆಡಲ್ಸ್ ಮತ್ತು ಸರ್ಟಿಫಿಕೇಟ್ ನ. ಮತ್ತೆ ಯಾರೆಲ್ಲ ಭಾಗವಹಿಸ್ತೀರಾ ಅವ್ರ ರಾಜ್ಯ ಮಟ್ಟಕ್ಕೆ ಕಳ್ಸಿಕೊಡ್ತಕ್ಕಂಥ ವ್ಯವಸ್ಥೆನ ಈ ರಿಸಲ್ಟ್ ಬಂದ ತಕ್ಷಣ ಅವರಿಗೆ ಎಲ್ಲ ರಿಜಿಸ್ಟರ್ ಮಾಡ್ಕೊಂಡು ಆನ್ಲೈನ್ ಅವರು ಕೂಡ ವ್ಯವಸ್ಥೆ ಮಾಡಿ ನಾವು ಕೂಡ ರಾಜ್ಯ ಮಟ್ಟಕ್ಕೆ ಹೋದಾಗ ಎಲ್ಲರೂ ಕೂಡ ಸಹಕಾರ ಕೊಡ್ತಾ ಕೆಲಸ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಇದೇ ತರ ಕ್ರೀಡಾಕೂಟಕ್ಕೆ ನಮ್ಗೆ ಸಂಪೂರ್ಣ ಸಹಕಾರ ಕೊಡ್ತಕ್ಕಂಥ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪಂಚಾಯತ್, ವಿವಿಧ ಇಲಾಖೆ ಎಲ್ಲ ನನ್ನ ಅಧಿಕಾರಿಗಳಿಗೆ ನಮ್ಮ ಈ ಒಂದು ಸಮಾರಂಭ ಉದ್ಘಾಟನಾ ಸಮಾರಂಭದಲ್ಲಿ ತುಂಬ ಧನ್ಯವಾದಗಳನ್ನ ಮತ್ತೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಮುಂದಿನ ಕೂಡ ಈ ತರ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ಎಲ್ಲ ಅಧಿಕಾರಿಗಳಿಗೆ ಸಹಕಾರ ಕೊಡ್ತಾ ಅಂತ ನಾನು ಭಾವಿಸಿದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.